ಬೆಂಗಳೂರಿನ ಕಾರು ಮಾಲೀಕರೇ ಎಚ್ಚರ ಎಚ್ಚರ. ಯಾಕಂದ್ರೆ ಎಚ್ಚರ ತಪ್ಪಿದ್ರೆ ನಿಮ್ಗೆ ಸಿಗೋದಿಲ್ಲ ಕಾರಿನ ಕುರುಹು ಕೂಡ, ಅಂದ್ರೆ ಕಾರಿನ ಗುರುತು ಕೂಡ ನಿಮ್ಗೆ ಸಿಗೋದಿಲ್ಲ. ಬೆಂಗಳೂರಿನಲ್ಲಿ ಕಾರಿನ ಕಳ್ಳರ ಹಾವಳಿ ಹೆಚ್ಚಾಗ್ತಾ ಇರುವಂಥದ್ದು. ಮನೆ ಮುಂದೆ ನಿಂತಿದ್ದಂತಹ ಕಾರನ್ನ ಕಳವು ಮಾಡ್ತಾರೆ. ಆಟೋಮೆಟಿಕ್ ಅಂದ್ರೆ ಆಟೋಮ್ಯಾಟಿಕ್ ಕೀಯನ್ನ ಬಳಸಿ ಕಾರನ್ನ ಆನ್ ಮಾಡ್ತಾರೆ. ಸುಂಕದಕಟ್ಟೆಯಲ್ಲಿ ಕಾರು ಕದ್ದಿದ್ದಾರೆ ಕಿಲಾಡಿಗಳು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸಾಮಾಜಿಕ ಕಾರ್ಯಕರ್ತೆಯ ಕಾರು ಕಳುವಾಗಿರುವಂಥದ್ದು. ಮನೆ ಮುಂದೆ ನಿಲ್ಲಿಸಿದಂತಹ ಕಾರನ್ನ ಕದ್ದು ಪರಾರಿಯಾಗಿದ್ದಾರೆ ಈ ಕಳ್ಳರು. ಕಾರು ಕದಿಯುವಂತಹ ರಭಸದಲ್ಲಿ ಕಳ್ಳರು ಗುದ್ದಿರುವಂಥದ್ದು, ಅಂದ್ರೆ ಆಕ್ಸಿಡೆಂಟ್ ಆಗಿರುವಂಥದ್ದು. ಕಾರು ಸಮೇತ ಎಸ್ಕೇಪ್ ಆಗಿದ್ದಾರೆ ಈಗ ಕಳ್ಳರು. ಕಾರು ಕದ್ದಿರುವಂತಹ ದೃಶ್ಯ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿರುವಂಥದ್ದು. ನೋಡಿ, ಇದೇ ತಿಂಗಳ ಎಂಟನೇ ತಾರೀಕು ನಡೆದಿರುವಂತಹ ಘಟನೆ ಇದು. ಆದರೆ ಇದು ತಡವಾಗಿ ಬೆಳಕಿಗೆ ಬಂದಿದೆ.